ಬಾಬಾ ಸಾಹೇಬರಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ದಿಗ್ಭ್ರಮೆಯನ್ನುಂಟು ಮಾಡಿದೆ ಮತ್ತು ಬಹಳ ನೋವನ್ನು ಉಂಟು ಮಾಡಿರ್ತಕ್ಕಂಥ ಒಂದು ಘಟನೆ. ಏಪ್ರಿಲ್ 14ನೇ ತಾರೀಕು ಇಡೀ ಗ್ರಾಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬವನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಘಟನೆ ನಿಜವಾಗ್ಲೂ ಕೂಡ ಖಂಡನೀಯ. ಈ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರ ಸವಲತ್ತುಗಳಿಗಾಗಿ ಸಂವಿಧಾನವನ್ನ ರಚನೆ ಮಾಡಿದ್ದಲ್ಲ, ಇಡೀ ದೇಶದ ಈ ಮನುಕುಲದ ಉದ್ಧಾರಕ್ಕಾಗಿ, ಈ ಮನುಕುಲದ ಅಭಿವೃದ್ಧಿಗಾಗಿ ಸಂವಿಧಾನವನ್ನ ರಚನೆ ಮಾಡಿರೋದು ಅಂತಕ್ಕಂಥದ್ದನ್ನ ಈ ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದ ಆಲೋಚನೆಗಳ ಒಡನೆ ಸೃಷ್ಟಿಯಾಗಿರ್ತಕ್ಕಂಥ ಈ ಸಂವಿಧಾನ ಎಲ್ಲರಿಗೂ ರಕ್ಷಣೆಯನ್ನು ಕೊಟ್ಟಿದೆ. ಅಂತ ಒಬ್ಬ ಮಹಾತ್ಮನ ಭಾವಚಿತ್ರಕ್ಕೆ ಅಪಮಾನಗೊಳಿಸ್ತಕ್ಕಂಥದ್ದು, ವಿರೂಪಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಮನಸ್ಥಿತಿ ಇನ್ನೂ ಕೂಡ ನಿಮ್ಮಲ್ಲಿ ಇದೆ ಅಂದರೆ ನಾವು ಈ ದೇಶದ ನಾಗರಿಕರು ಯಾವ ದಿಕ್ಕಿನತ್ರ ಸಾಗ್ತಾ ಇದ್ದೀವಿ ಅಂತಕ್ಕಂಥದ್ದು ನಾವು ಇವತ್ತು ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಇದೆ. ನಾನು ಮತ್ತು ನಮ್ಮ ಮಾಜಿ ಶಾಸಕರಾದಂಥ ಅಶ್ವಿನ್ ಕುಮಾರ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನರಸಿಂಹಣ್ಣ ಅವರು, ಬೆಳವಾಡಿ ಶಿವಕುಮಾರ್, ನಾವೆಲ್ಲರೂ ಕೂಡ ರಾಜ್ಯದ ಪದಾಧಿಕಾರಿಗಳು, SC ವಿಭಾಗ, ಪರಿಶಿಷ್ಟ ಜಾತಿ ರಾಜ್ಯದ ವಿಭಾಗದ ಪದಾಧಿಕಾರಿಗಳು, JDSನ ಪದಾಧಿಕಾರಿಗಳು ಆ ಗ್ರಾಮಕ್ಕೆ ಈಗ ನಾವು ಭೇಟಿ ಕೊಟ್ಟಿದ್ವಿ. ಬಹಳ ಶಾಂತಿಯುತವಾದಂಥ ಗ್ರಾಮ. ಯಾವತ್ತೂ ಕೂಡ ಇತಿಹಾಸದಲ್ಲಿ ವಾಜಮಂಗಲ ಗ್ರಾಮ ಕೋಮು ಗಲಭೆಗೆ ಯಾವುದೇ ಒಂದು ಎಡೆ ಮಾಡಿಕೊಡದೆ, ಧರ್ಮ ಜಾತಿ ಅಂತ ಹಿಂಗಡಿಸ್ದೆ ಇವತ್ತು ಬದುಕ್ತಾ ಇರ್ತಕ್ಕಂಥ ಒಂದು ಗ್ರಾಮ. ಶಾಂತಿಯುತವಾದಂಥ ಗ್ರಾಮದಲ್ಲಿ ಇಂತಹ ಘಟನೆ ನಡೆದಿದೆ. ನಡೆದು ಸುಮಾರು 15 ದಿನಗಳಾಗ್ತಾ ಇದ್ದಾವೆ. ಇನ್ನೂ ಕೂಡ ಆ ಪಟ್ಟಬದ್ಧ ಮತ್ತು ಸಮಾಜ ದ್ರೋಹಿಗಳಂತ ಕರಿಬೇಕಾಗ್ತದೆ ನಾನು. ಆ ಸಮಾಜ ದ್ರೋಹಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಸ್, ಅವರನ್ನು ಇನ್ನೂ ಕೂಡ ಬಂಧಿಸಲಿಲ್ಲ ಅಂತಕ್ಕಂಥದ್ದು ಬಹಳ ಬೇಸರದ ಸಂಗತಿ ಅನ್ನೋದನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ವಾಜಮಂಗಲ ಗ್ರಾಮ ವರುಣಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥದ್ದು. ಸ್ವಾಮಿ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆ ಮಾಡ್ತೇನೆ, ನೀವು ಇನ್ನೂ ಕೂಡ ಆ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದೀರಾ? ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿರೋರ್ನ ಅರೆಸ್ಟ್ ಮಾಡಿಸಿದ್ದೀರಾ? ಹೋಗ್ಲಿ, ಆ ಸಮಾಜಕ್ಕೆ, ದಲಿತ ಸಮಾಜಕ್ಕೆ ನೋವಾಗಿದೆ, ಅಂಬೇಡ್ಕರ್ಗೆ ಸಂವಿಧಾನಕ್ಕೆ ಅಪಮಾನ ಆಗಿದೆ, ಸಂವಿಧಾನಕ್ಕೆ ಅಂಬೇಡ್ಕರ್ಗೆ ಅಪಮಾನ, ಭಾವಚಿತ್ರಕ್ಕೆ ಅಪಮಾನ ಆದರೂ ಒಂದೇ, ಸಂವಿಧಾನಕ್ಕೆ ಅಪಮಾನ ಆಗೋದು ಒಂದೇ, ಮತ್ತು ಆ ಸಮಾಜಕ್ಕೆ ಅಪಮಾನ ಆಗೋದು ಒಂದೇ. ಆ ಸಮಾಜಕ್ಕೆ, ದಲಿತರಿಗೆ ಅಪಮಾನ ಆಗಿದೆ, ಬಾಬಾ ಸಾಹೇಬ್ರಿಗೆ ಅಪಮಾನ ಆಗಿದೆ ಅಂತೇಳಿ ಇಲ್ಲಿವರೆಗೂ ನೀವೇನಾದರೂ ಮುಖ್ಯಮಂತ್ರಿಗಳು, ನಿಮ್ಮ ಕ್ಷೇತ್ರ ಅದು, ನೀವು ಶಾಸಕರು ಅಲ್ಲಿಗೆ, ಹಾಗಾದ್ರೆ ನೀವು ಆ ಕ್ಷೇತ್ರದ ಶಾಸಕರಾಗಿ ನಿಮ್ಮ ಜವಾಬ್ದಾರಿ ಏನು ಅಂತೇಳಿ ಮುಖ್ಯಮಂತ್ರಿಗಳನ್ನ ಇವತ್ತು ನಾನು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯರವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೆ. ಸ್ವಾಮಿ, ನಿಮಗಿಂತ ನಾವು ದೊಡ್ಡ ಎತ್ತರಕ್ಕೆ ಬೆಳೆದೇ ಇರಬಹುದು, ನೀವು ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ಆದರೆ ಈ ಸಮಾಜದಲ್ಲಿ ಆಗ್ತಕ್ಕಂಥ ಏರುಪೇರು ಡೊಂಕನ್ನ ತಿದ್ದಲಿಕ್ಕೆ ನೀವು ಅತಿ ಹೆಚ್ಚು ಜವಾಬ್ದಾರಿಯನ್ನು ವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಆದರೆ ನೀವು ಮಾಡ್ತಾ ಇಲ್ಲ, ಮಾಡಿಲ್ಲ. ವಾಜಮಂಗಲ ನಿಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಘಟನೆನೇ ಖಂಡಿಸ್ತಾ ಇಲ್ಲ ಅಂದರೆ ನೀವು ಈ ಸಮಾಜದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ, ಕಾಳಜಿಯನ್ನು ಇದು ತೋರಿಸ್ತದೆ. ಇಷ್ಟೊತ್ತಿಗಾಗಲೇ ಖಂಡಿಸ್ಬೇಕಾಗಿತ್ತು ನೀವು, ಇಷ್ಟೊತ್ತಿಗಾಗಲೇ ಅಪರಾಧಿಗಳನ್ನು ಬಂಧಿಸ್ಬೇಕಾಗಿತ್ತು. ನಿಮ್ಮ ಕೈಲಿ ಇಂಟೆಲಿಜೆನ್ಸ್ ಇದೆ, ಯಾರ ಹತ್ರ ಇದೆ ಸ್ವಾಮಿ ಇಂಟೆಲಿಜೆನ್ಸು? ಗುಪ್ತಚರ ಯಾರ ಹತ್ರ ಇದೆ? ಇಲಾಖೆ ನಿಮ್ಮ ಹತ್ರ ಇದೆ, ಮುಖ್ಯಮಂತ್ರಿಗಳೇ ನಿಮ್ಮ ಹತ್ರ ಇದೆ. ಈ ರಾಜ್ಯದ ರಾಜರು ಹೋದ್ಮೇಲೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೆ ಮುಖ್ಯಮಂತ್ರಿಗಳೇ ದೊರೆ. ಈ ರಾಜ್ಯದ ದೊರೆ ನಿಮ್ಮ ಕೈಲೇ ಇದೆ ಅಧಿಕಾರ. ನೀವು ಅವ್ರನ್ನ ಬಂಧಿಸೋಗ 15 ದಿನ ಆದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಸ್ಲಿಲ್ಲ ಅಂತಂದ್ರೆ ನೀವು ಭಾರತ ದೇಶದ ಸಂವಿಧಾನದ ಪಿತಾಮಹನಿಗೆ ಕೊಡ್ತಕ್ಕಂಥ ಗೌರವ ಇದು. ಫ್ಲೆಕ್ಸ್ನ ಬ್ಲೇಡ್ನಲ್ಲಿ ಕುಯ್ದು ಹಾಕಿರೋದು ಒಂದು ಕಡೆ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ವಿಕೃತಗೊಳಿಸಿ ಬಾಬಾ ಸಾಹೇಬರ ಭಾವಚಿತ್ರವನ್ನು ವಿರೂಪಗೊಳಿಸಿರ್ತಕ್ಕಂಥ ಅದನ್ನು ಕೂಡ ಅಲ್ಲಿ ಮಾಡಿದ್ದಾರೆ. ಅಂದರೆ ಅವರ ಮನಸ್ಥಿತಿಗೆ ಅವರನ್ನ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಅಂಥವ್ರನ್ನ ಬಂಧಿಸಿ ಶಿಕ್ಷೆ ಕೊಟ್ಟು ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಒಂದು ಪಾಠ ಹೇಳ್ಬೇಕು ಅವ್ರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಏನು, ಈ ದೇಶದ ಸಂವಿಧಾನ ಬರೆದವ್ರು ಯಾರು, ಯಾತಕ್ಕಾಗಿ ಬರೆದ್ರು, ಅವರಿಂದ ಏನು ಈ ಅಪರಾಧಿಗಳಿದ್ದಾರೆ ಅವರಲ್ಲಿ ಬ್ಯಾಕ್ವರ್ಡ್ಸೋ ಅಥವಾ ಬೇರೆ ವರ್ಗದವರು ಅಥವಾ ರಿಸರ್ವೇಷನ್ ತಗೊಳ್ತಕ್ಕಂಥ ಯಾರೇ ವ್ಯಕ್ತಿ ಆಗಿದ್ರು ಕೂಡ ಆ ರಿಸರ್ವೇಷನ್ ಬಂದಿರತಕ್ಕಂಥ ಕಾನ್ಸೆಪ್ಟೇ ಸಂವಿಧಾನ. ಆ ಸಂವಿಧಾನದ ಅಡಿನಲ್ಲಿ ರಿಸರ್ವೇಷನ್ ತಗೊಳ್ತಾ ಇರ್ತಕ್ಕಂಥವ್ನು ಯಾರಾದರೂ ಈ ಕೆಲಸ ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ಬಂಧಿಸಿ ಅವನಿಗೆ ಶಿಕ್ಷೆ ಕೊಟ್ಟು ಜೊತೆಗೆ ಒಂದು ದಿನ ಆತನಿಗೆ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಪಾಠ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇವತ್ತು ನಾನು ನಮ್ಮ ಇದೇ ಜಿಲ್ಲೆಯ ಶಾಸಕರು ನಮ್ಮ ಅಶ್ವಿನ್ ಕುಮಾರ್ ಅವರು, ನಾವು ಇವತ್ತು ಅಲ್ಲಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿ ಬಹಳ ಶಾಂತಿ ನೆಲೆಸಿದೆ, ಎಲ್ಲ ಸೌಜನ್ಯದಿಂದ ಇದ್ದಾರೆ. ನಮ್ಮ ದಲಿತ ಯುವಕ ಸ್ನೇಹಿತರು ಕೂಡ ಬಹಳ ಸೌಮ್ಯದಿಂದ ಶಾಂತಿಯುತವಾಗಿದ್ದಾರೆ. ನಾವು ಅಲ್ಲಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಬಹಳ ಗೌರವಯುತವಾಗಿ ನಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅಂತ ಒಂದು ಉತ್ತಮವಾದಂಥ ವಾಜಮಂಗಲ ಗ್ರಾಮದಲ್ಲಿ ಇಂಥ ಘಟನೆ ಆ ಗ್ರಾಮದವ್ರು ಮಾಡಿದ್ದಾರೋ ಅಥವಾ ಹೊರಗಡೆಯಿಂದ ಬಂದ್ ಮಾಡಿದ್ದಾರೋ ಅದನ್ನ ಕೂಡಲೇ ಸಮಾಜಕ್ಕೆ ತಿಳಿಸ್ಬೇಕು ಮತ್ತೆ ಅವ್ರನ್ನ ಬಂಧಿಸ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತಾ, ಇವತ್ತು ಈ ರಾಜ್ಯದಲ್ಲಿ SC ST ಹಣವನ್ನ, SCP TSP ಹಣವನ್ನ ರಾಜ್ಯದಲ್ಲಿ ದಲಿತರಿಗೆ ಮೀಸಲಿಟ್ಟಿದ್ದಂಥ ಹಣವನ್ನ ವರ್ಗಾವಣೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ, ಇಂತಹ ಘಟನೆಗಳನ್ನ ಹತ್ತಿಕ್ಕದೇ ಇರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಈ ದೇಶ ಪಹಲ್ಗಾಮ ಯಾವುದು ಕಾಶ್ಮೀರದಲ್ಲಿ ಉಗ್ರರ ಗುಂಡಿಗೆ ಸುಮ್ಮನೆ ಪ್ರವಾಸಿಗರಿಗೆ ಮೇಲೆ ಗುಂಡಾರಿಸ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಅದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡ್ದೇನೆ ಬೇಕಾಬಿಟ್ಟಿ ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಬರೀ ಪ್ರಧಾನಮಂತ್ರಿಗೆ ಇಲ್ಲ, ಕೇವಲ ರಕ್ಷಣಾ ಮಂತ್ರಿಗೆ ಇಲ್ಲ, ಹೋಮ್ ಮಿನಿಸ್ಟರ್ಗೆ, ಕೇಂದ್ರ ಮಂತ್ರಿಗಿಲ್ಲ. ಸ್ವಾಮಿ ಸಿದ್ದರಾಮಣ್ಣವರೇ, ಮುಖ್ಯಮಂತ್ರಿಗಳು ನಿಮಗೂ ಇದೆ. ಸಾಮಾನ್ಯ ಪ್ರಜೆ ನಾವು, ಈ ಮಂಡ್ಯ ಜಿಲ್ಲೆಯವರು, ಮಳವಳ್ಳಿಯವರು, ಈ ಮೈಸೂರು ಜಿಲ್ಲೆಯವರು, ನರಸೀಪುರದವರು, ಈ ಮೈಸೂರು ನಗರದವರು, ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ಇದನ್ನ ಖಂಡಿಸ್ತಕ್ಕಂಥ ಮತ್ತೆ ಜವಾಬ್ದಾರಿ ಇರ್ತಕ್ಕಂಥದ್ದಿದೆ. ಆ ಜವಾಬ್ದಾರಿಯುತವಾಗಿ ನೀವು ನಡ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅದನ್ನ ಆ ಕಾಶ್ಮೀರದ ಶ್ರೀನಗರದಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ಅದನ್ನು ಕೂಡ ನಮ್ಮ SC ST ರಾಜ್ಯ ವಿಭಾಗ ಖಂಡಿಸ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಈ ಜಿಲ್ಲೆಯ ಮಗನಾಗಿ, ವಾಜಮಂಗಲದ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಮೊದಲನೇ ಪ್ರಜೆಯಾಗಿ, ಮುಖ್ಯಮಂತ್ರಿಗಳಾಗಿ ನೀವು ವಾಜಮಂಗಲದ ಘಟನೆಗೆ ಇವತ್ತು ಏನು ಕ್ರಮ ತಗೊಂಡಿಲ್ಲ 15 ದಿನ ಆದರೂ ಕೂಡ, ಇದು ನಿಮ್ಮ ಇಬ್ಬಗೆ ನೀತಿಯನ್ನು ಎತ್ತಿ ತೋರಿಸ್ತದೆ ಅಂತಕ್ಕಂಥದ್ದನ್ನ ನೇರವಾಗಿ ನಿಮ್ಮ ಮೇಲೆ ಆಪಾದನೆ ಮಾಡ್ತಾ, ಈ ಪತ್ರಿಕಾಗೋಷ್ಠಿ ಮುಖಾಂತರ ಈ ಘಟನೆಯನ್ನು ಖಂಡಿಸ್ತಾ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.